ನನ್ನ ಪ್ರೀತಿಯ ಸ್ವಾಗತ ಜನ ದೇಹದ ತೂಕ ಜಾಸ್ತಿ ಆಗ್ಬೇಕು ಅದಕ್ಕೆ ಟಿಪ್ಸ್ ಕೊಡಿ ಅಂತ ಕೇಳ್ತಾ ಇದ್ರಿ ಟಿಪ್ಸ್ ಜೊತೆಗೆ ಒಂದು ಯೋಗ ಮುದ್ರೆಯನ್ನ ತಿಳಿಸ್ತೀನಿ ಫಾಲೋ ಮಾಡಿ ಸ್ನೇಹಿತರೆ ದೇಹದ ತೂಕ ಜಾಸ್ತಿ ಆಗ್ಬೇಕು ಅಂದ್ರೆ ಏನ್ ತಿಂತೀವಿ ಅನ್ನೋದು ಕೂಡ ಮುಖ್ಯ ಅಲ್ಲ ಹೌದು ನೀವು ಜಾಸ್ತಿ ಮಿಲ್ಕ್ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡಿ ಹಾಲು ಬೆಣ್ಣೆ ಮೊಸರು ತುಪ್ಪ ಚೀಸು ಪನ್ನೀರು ಇದನ್ನೆಲ್ಲ ಯೂಸ್ ಮಾಡಿ ತುಂಬಾನೇ ಒಳ್ಳೇದು ನಿಮ್ಮ ಆರೋಗ್ಯಕ್ಕೆ ಪ್ರತಿ ಊಟದಲ್ಲೂ ತುಪ್ಪವನ್ನ ಬಳಸಿ ಬೆಳಗ್ಗೆ ಮತ್ತೆ ಸಂಜೆ ದೊಡ್ಡ ಲೋಟ ಬೆಳಗ್ಗೆ ಒಂದ್ ಲೋಟ ಸಂಜೆ ಒಂದ್ ಲೋಟ ಹಾಲನ್ನ ಕುಡೀರಿ ಊಟದಲ್ಲಿ ಮೊಸರನ್ನ ಸೇವನೆ ಮಾಡಿ ಮೊಸರಿಗೆ ಒಂದಷ್ಟು ಫ್ರೂಟ್ಸ್ ಇದನ್ನೆಲ್ಲ ಹಾಕಿ ಸೇವನೆ ಮಾಡೋದು ಸಕ್ಕರೆ ಹಾಕಿ ಸೇವನೆ ಮಾಡೋದು ಇದನ್ನೆಲ್ಲ ಅಭ್ಯಾಸ ಮಾಡ್ಕೊಳ್ಳಿ ಮತ್ತೆ ಬ್ರೌನ್ ರೈಸ್ ಅನ್ನ ಯೂಸ್ ಮಾಡಿ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೂ ಒಳ್ಳೇದು ದೇಹದ ತೂಕ ನ್ಯಾಚುರಲ್ ಆಗಿ ಜಾಸ್ತಿ ಆಗತ್ತೆ ನಾನು ಆಗ್ಲೇ ಹೇಳ್ದಂಗೆ ಹಾಲಿನ ಪದಾರ್ಥಗಳನ್ನ ಜಾಸ್ತಿ ಯೂಸ್ ಮಾಡಿ ಹಾಲನ್ನ ನೀವು ಹೆಚ್ಚು ಕೆನೆ ಇರುವಂತಹ ಹೆಚ್ಚು ಫ್ಯಾಟ್ ಇರುವಂತಹ ಹಾಲನ್ನ ಬಳಸಿದ್ರೆ ನೀವು ದೇಹದ ತೂಕವನ್ನ ಏನು ಒಳ್ಳೆ ರೀತಿಯಲ್ಲಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಹಾಗೆ ಹಣ್ಣುಗಳಲ್ಲಿ ಬಾಳೆಹಣ್ಣನ್ನ ಸೇವನೆ ಮಾಡಿ ದಿನಕ್ಕೆ ಎರಡು ಬಾಳೆಹಣ್ಣನ್ನ ಸೇವನೆ ಮಾಡಿ ಮತ್ತೆ ಸಿಹಿ ಗೆಣಸನ್ನ ಸೇವನೆ ಮಾಡಿ ನೀವು ಸಲಾಡ್ ಎಲ್ಲ ಮಾಡ್ತೀರ ಅಲ್ಲ ಅದಕ್ಕೆ ಸಿಹಿ ಗೆಣಸನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅದು ದೇಹಕ್ಕೂ ಶಕ್ತಿಯನ್ನ ಕೊಡುತ್ತೆ ಜೊತೆಗೆ ದೇಹದ ತೂಕ ಹೆಚ್ಚಾಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ ಇನ್ನು ಆಲೂಗೆಡ್ಡೆಯನ್ನ ಯೂಸ್ ಮಾಡಬಹುದು ನೀವು ಅಡಿಗೆನಲ್ಲಿ ಸಾಂಬಾರ್ ಇರ್ಬೋದು ಪಲಾವ್ ಇರ್ಬೋದು ನೀವೇನ್ ರೆಸಿಪಿ ಮಾಡ್ತೀರಾ ಅದರಲ್ಲಿ ಆಲೂಗೆಡ್ಡೆಯನ್ನ ಯೂಸ್ ಮಾಡಿ ಆಲೂಗೆಡ್ಡೆ ಪಲ್ಯ ಮಾಡೋದು ದೋಸೆಗೆ ಈ ರೀತಿ ಆಲೂಗೆಡ್ಡೆ ಜಾಸ್ತಿ ಬಳಸೋದ್ರಿಂದ ಕೂಡ ದೇಹದ ತೂಕ ಕೂಡ ಜಾಸ್ತಿ ಆಗುತ್ತೆ ಜೊತೆಗೆ ವಾಕಿಂಗ್ ಅಥವಾ ಯಾವ್ದಾದ್ರು ಎಕ್ಸಸೈಸ್ ಅನ್ನ ರೆಗ್ಯುಲರ್ ಆಗಿ ಮಾಡ್ಬೇಕು ಸ್ನೇಹಿತರೆ ಆಗ ನಿಮ್ಮ ದೇಹದ ತೂಕ ಜಾಸ್ತಿ ಆಗೋದಕ್ಕೆ ಸಹಾಯ ಆಗತ್ತೆ ದಪ್ಪ ಆಗ್ಬೇಕು ಅಂತ ಕೂತ್ಕಡೆನೆ ಕೂತ್ರೆ ಏನು ಪ್ರಯೋಜನ ಸಿಗೋದಿಲ್ಲ ನಂತರ ನೀವು ಪ್ರಾಣಾಯಾಮ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದನ್ನ ಅಭ್ಯಾಸ ಮಾಡ್ಕೊಡಿ ಎಡಮೂಗಿನ ಹೊಳ್ಳೆಯಿಂದ ಉಸಿರುನ ತಗೊಳೋದು ಬಲಮೂಗಿನ ಹೊಳ್ಳೆಯಿಂದ ಉಸಿರುನ ಬಿಡೋದು ಬಲಮೂಗಿನ ಹೊಳ್ಳೆಯಿಂದ ಉಸಿರುನ ತಗೊಳ್ಳೋದು ಎಡಮೂಗಿನ ಹೊಳ್ಳೆಯಿಂದ ಉಸಿರುನ ಬಿಡೋದು ಇದನ್ನ ದಿನಕ್ಕೊಂದು ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ ಹಾಗೆ ಯಾವ ಯೋಗ ಮುದ್ರೆ ಮಾಡ್ಬೇಕು ಅಂದ್ರೆ ಪೃಥ್ವಿ ಮುದ್ರೆ ನೋಡಿ ಹೆಬ್ಬೆರಳಿಗೆ ಉಂಗುರದ ಬೆರಳನ್ನ ಈ ರೀತಿ ಟಚ್ ಮಾಡ್ಬೇಕು ಹೆಬ್ಬೆರಳಿಗೆ ಉಂಗುರದ ಬೆರಳು ಈ ರೀತಿ ಆರಾಮಾಗಿ ಈ ರೀತಿ ತೊಡೆ ಮೇಲೆ ಇಟ್ಕೊಂಡು ಕಾಲ್ ಮೇಲೆ ಈ ರೀತಿ ಇಟ್ಕೊಂಡು ಕೂತ್ಕೊಳ್ಳಿ ನೋಡಿ ಹೆಬ್ಬೆರಳಿಗೆ ಉಂಗುರದ ಬೆರಳು ಜಾಯಿನ್ ಮಾಡಿ ಇದನ್ನು ದಿನಕ್ಕೆ ನಿಮಿಷ ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ನೀವು ಪ್ರಾಕ್ಟೀಸ್ ಮಾಡಬಹುದು ಯಾವ ಟೈಮಲ್ಲಿ ಬೇಕಿದ್ರೂ ಮಾಡ್ಬೋದು ಪ್ರಯೋಜನಗಳಿದೆ ಆರೋಗ್ಯಕರವಾಗಿ ಅನ್ನೋರು ಪೃಥ್ವಿ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬಹುದು ಟಿವಿ ನೋಡ್ಬೇಕಾದ್ರೆ ಟ್ರಾವೆಲ್ ಮಾಡ್ಬೇಕಾದ್ರೆ ಸಲ ಫ್ರೆಂಡ್ಸ್ ಜೊತೆ ಕುತ್ಕೊಂಡು ಸುಮ್ಮನೆ ಅರ್ಡೆ ಹೊಡಿತಿರ್ತೀವಿ ಆ ಟೈಮಲ್ಲಿ ಯಾವುದೇ ಟೈಮಲ್ಲಿ ಬೇಕಿದ್ರೂ ಪ್ರಾಕ್ಟೀಸ್ ಮಾಡ್ಬೋದು ಪೃಥ್ವಿ ಮುದ್ರೆಯನ್ನ ಹೆಬ್ಬೆರಳಿಗೆ ಉಂಗ್ರದ ಬೆರಳನ್ನ ಈ ರೀತಿ ಜಸ್ಟ್ ಜಾಯಿನ್ ಮಾಡಿ ಹೀಗೆ ತೊಡೆ ಮೇಲೆ ಇಟ್ಕೊಂಡು ಕೂತ್ಕೊಳ್ಳೋದಷ್ಟೇ ಟ್ರೈ ಮಾಡಿ ಸ್ನೇಹಿತರು ದಿನಕ್ಕೆ ಅರ್ಧ ಗಂಟೆ ಟ್ರೈ ಮಾಡಿದ್ನ ಇಪ್ಪತ್ತರಿಂದ ಮೂವತ್ತು ನಿಮಿಷ ಮೂವತ್ತು ನಿಮಿಷ ಮಾಡಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಒಂದೇ ಸಲ ಮೂವತ್ತು ನಿಮಿಷ ಮಾಡೋದಕ್ಕಾಗಲ್ಲ ಅಂದ್ರೆ ಟೈಮ್ ತಗೊಂಡು ಹದಿನೈದು ನಿಮಿಷ ಬೆಳಗ್ಗೆ ಮಾಡಿದ್ರೆ ಇನ್ನ ಹದಿನೈದು ನಿಮಿಷ ಸಂಜೆ ಕೂಡ ಮಾಡಬಹುದು ಈ ಸಣ್ಣ ಸಣ್ಣ ಟಿಪ್ಸ್ ಫಾಲೋ ಮಾಡಿ ದೇಹದ ತೂಕ ಜಾಸ್ತಿ ಆಗುತ್ತೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಆರೋಗ್ಯಕರವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ ತುಂಬಾ ಸಣ್ಣ ಇದ್ದೀನಿ ದಪ್ಪ ಆಗ್ಬೇಕು ಅಂತ ತಲೆ ಕೆಡ್ಸ್ಕೊಳ್ತಾನೆ ಇದ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ದಪ್ಪ ಆಗೋದಕ್ಕಾಗೋದಿಲ್ಲ ಎಲ್ಲಾ ಟೆನ್ಷನ್ ಅನ್ನ ಬಿಟ್ಟಾಕಿ ಆರಾಮವಾಗಿ ಖುಷಿ ಖುಷಿಯಾಗಿ ಇರಿ ಈ ಹೇಳಿರೋ ಸಣ್ಣ ಸಣ್ಣ ಟಿಪ್ಸ್ ಅನ್ನ ಫಾಲೋ ಮಾಡಿ ಅಷ್ಟೇ ತುಂಬಾ ಸರಳವಾಗಿದೆ ಟ್ರೈ ಮಾಡಿ ಸ್ನೇಹಿತರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಥ್ಯಾಂಕ್ ಯು